ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್ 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 ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ.
ಅರ್ಪಣೆಯನ್ನ ಮಾಡುವುದರ ಮೂಲಕ ನೀಡ್ತಾ ಇದ್ದೇವೆ.
ಕಾಲ್ ಮಾತ್ರ ಕಾಣಂಗಿಲ್ಲ.
ಭಾರತ್ ಮಾತಾ ಕಿ, ಭಾರತ್ ಮಾತಾ.
ಸಾಮಾನ್ಯ ನಾಗರಿಕರಿಗೆ ನಗರಸಭೆಯಲ್ಲಿ ನಡೆಯುತ್ತಿರುವಂತಹ ವಿಷಯಗಳ ಬಗ್ಗೆ ಗಮನವನ್ನ ತರಬೇಕು. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತೊಂಬತ್ತರ.
ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಅಧ್ಯಕ್ಷತೆಯನ್ನ ನಗ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಪ್ರಸಾದ್ ಅವರು ವಹಿಸಿಕೊಂಡಿರ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೀವಿ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಟಿ ಡಿ ಮೇಘರಾಜ್ ಅವರು ಉಪಸ್ಥಿತಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಭಾರತ್ ಮಾತಾ ಕಿ.
ಹಾಗೂ ಈ ಒಂದು ಪ್ರತಿಭಟನೆಯಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಮಧುರಾ ಶಿವಾನಂದ್ ಅವರು ಉಪಸ್ಥಿತಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ಹಾಗೂ.
ಗೌರವ ನಮ್ಮ ಪಕ್ಷದ ಎಲ್ಲ ಮುಖಂಡ ಮಹನೀಯರೇ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ಭಾವನೆ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಹಗರಣಗಳ ಸರ್ಕಾರ. ವಾಲ್ಮೀಕಿ ಹಗರಣ, ಪರಿಶಿಷ್ಟ ಜಾತಿ ಪಂಗಡದ ಹಣವನ್ನ ನುಂಗಿ ನೀರು ಕುಡಿದ್ರು. ವಾಲ್ಮೀಕಿ ಹಗರಣದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ವಾಲ್ಮೀಕಿ ಹಗರಣ ಪೂರೈಸ್ತು ಅಂತಿದ್ದ ಹಾಗೇನೆ ಸ್ವತಃ ಮುಖ್ಯಮಂತ್ರಿ, ಮುಖ್ಯಮಂತ್ರಿಯ ಮನೆಯವರು ಭಾಗಿಯಾಗಿರ್ತಕ್ಕಂಥ ಮೂಡಾ ಹಗರಣ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ತಿಂದು ತೇಗಿರ್ತಕ್ಕಂಥ ಪ್ರಕರಣ ಅಂತಿರ್ಬೇಕಿದ್ರೇನೆ ಮಹಾರಾಷ್ಟ್ರದ ಚುನಾವಣೆಗೆ ಲಿಕ್ಕರ್ ಅಸೋಸಿಯೇಷನ್, ಅಬಕಾರಿ ಇಲಾಖೆಯ ಅಬಕಾರಿ ವಹಿವಾಟುದಾರರ ಒಕ್ಕೂಟದ ಅಧ್ಯಕ್ಷರು ನಮ್ಮೆಲ್ಲರನ್ನ ಹೀರಿ ಕಾಂಗ್ರೆಸ್ ಪಕ್ಷವನ್ನ ಕಟ್ತಾ ಇದೆ ಅಂತಕ್ಕಂಥ ನೇರ ಆರೋಪವನ್ನ ರಾಜ್ಯಪಾಲರಿಗೆ ಕೊಟ್ಟರು. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಅಬಕಾರಿ ಹಗರಣ, ಕೊಪ್ಪಳದಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್, ಅಲ್ಲಿಯ ಕಾಂಗ್ರೆಸ್ ಶಾಸಕರ ಉಪಟಳ, ಬ್ಲಾಕ್ ಮೇಲ್, ಜಾಗ ತೋರಿಸ್ತೇನೆ, ಆತ್ಮಹತ್ಯೆಗೆ ಶರಣಾಗಬೇಕಾದಂತ ಸ್ಥಿತಿ. ಒಂದ್ ಕಡೆಗೆ ಅಧಿಕಾರಿಗಳ ಹತ್ಯೆ, ಕೊಲೆಗಡುಕ ಸರ್ಕಾರ ಆದ್ರೆ, ಇನ್ನೊಂದು ಕಡೆಗೆ ಹಗರಣಗಳ ಸರ್ಕಾರ. ಇವುಗಳನ್ನ ಮುಚ್ಕೊಳ್ಳಿಕ್ಕೆ ಇಲ್ಲ ಸಲ್ಲದ ನಾಟಕಗಳನ್ನು ಮಾಡ್ತಾ ಇದ್ದಾರೆ, ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ಮೂರು ಉಪಚುನಾವಣೆಯನ್ನು ಗೆದ್ದು ಜಗತ್ತನ್ನೇ ಗೆದ್ದಿದ್ದೀವಿ ಅನ್ನೋ ಭ್ರಮೆನಲ್ಲಿ ತೇಲ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ, ಉಪಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆನ ಸರ್ಕಾರ ಇದ್ದಾಗ ಗೆಲ್ಲೋದೊಂದು ವಿಚಾರನೇ ಅಲ್ಲ. ಹಿಂದೊಂದು ಕಾಲದಲ್ಲಿ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ದಳದ ಜಿಲ್ಲಾ ಪಂಚಾಯತ್ ಅಧಿಕಾರ, ಸ್ಥಳೀಯ ಸಂಸ್ಥೆಗಳಲ್ಲಿ ದಳದ ಅಧಿಕಾರ. ಅದೇ ತರದಲ್ಲಿ ಹಿಂದೆ ಹದಿನೇಳು ಜನ ರಾಜೀನಾಮೆ ಕೊಟ್ಟು ಬಂದಿದ್ರು. ಹದಿನೇಳು ಜನ ರಾಜೀನಾಮೆ ಕೊಟ್ಟಿದ್ರಲ್ಲಿ ಮೂರ್ ಗೆದ್ಕೊಂಡು ಬೀಗ್ತಾ ಇದಿರಲ್ಲ, ಹದಿನೈದನ್ನ ಬಿಜೆಪಿ ಗೆದ್ದಿತ್ತು. ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ನವರೇ, ಬಹಳ ದೊಡ್ಡ ಸಾಧನೆ. ನಿಮ್ಮೆಲ್ಲ ಹಗರಣ, ವಾಲ್ಮೀಕಿ ಹಗರಣ, ಮೂಡಾ ಹಗರಣ, ಅಬಕಾರಿ ಹಗರಣಗಳನ್ನ ಈ ಜನತಾ ತೀರ್ಪು ಮಾನ್ಯ ಮಾಡಿಬಿಟ್ಟಿದೆ. ಇನ್ನೊಂದಿಷ್ಟು ಹಗರಣ ಮಾಡಬಹುದು ಅಂತ ಹೇಳಿ ಭಾವಿಸಿ ತೇಲೋದು ಬೇಡ ಅಂತಕ್ಕಂಥ ಕಿವಿ ಮಾತನ್ನ, ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಸಾಮಾನ್ಯ ಜನರ ಕಣ್ಣೀರನ್ನು ಒರೆಸ್ತೇವೆ ಅಂತ ಹೇಳಿದ್ರು. ಆ ಸಾಮಾನ್ಯ ಜನರ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ, ಧಾರಾಕಾರವಾಗಿ ಸುರಿತಾ ಇದೆ. ಗ್ಯಾರಂಟಿನೂ ಕೊಡಕ್ಕಾಗಿಲ್ಲ, ಅಭಿವೃದ್ಧಿ ಕಾರ್ಯನೂ ಮಾಡಕ್ಕಾಗ್ತಾ ಇಲ್ಲ. ಹಗರಣಗಳಲ್ಲಿ ಕೇವಲ ಕುರ್ಚಿಯ ಜಗ್ಗಾಟದಲ್ಲಿ ಅದೇನೋ ಟರ್ಮ್ ಅಂತ ಹೇಳ್ತಾರೆ, ಇನ್ನೊಂದು ವರ್ಷ ಮಾತ್ರ ಅಂತ ಹೇಳಿ ಎಷ್ಟು ಸಿಗತ್ತೋ ಅಷ್ಟು ಬಾಚಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಆತುರ. ಅವಾಗವಾಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ.
ಮತ್ತು ಜನವಿರೋಧಿ ನೀತಿಯನ್ನು ಖಂಡಿಸಿ ನಾವೊಂದು ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಮಾಡಬೇಕು ಅಂತಕ್ಕಂಥ ಯೋಚನೆಯನ್ನ ಮಾಡಿದ್ವಿ. ಆ ಹಿನ್ನೆಲೆ ಒಳಗೆ ಇವತ್ತು ನಾವು ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ಈ ಒಂದು ಹೋರಾಟಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಇದಕ್ಕೆ ಬೆಂಬಲಾರ್ಥವಾಗಿ ನಮ್ಮ ಪಕ್ಷದ ಪ್ರಮುಖ ನಾಯಕರುಗಳು ಮಾತ್ರ ಭಾಗವಹಿಸಿದ್ದಾರೆ. ಮುಂದಿನ ಹಂತಗಳಲ್ಲಿ ಈ ಒಂದು ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಒಂದು ಹೋರಾಟ ವಾರ್ಡ್ ಮಟ್ಟಕ್ಕೆ ಮುಟ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲಿ ಬೂತ್ ಸಮಿತಿಗಳ ರಚನೆಯನ್ನ ಮಾಡೋದ್ರ ಮೂಲಕ ಜನಪ್ರತಿನಿಧಿಗಳ ಆಡಳಿತ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ಜನಸ್ನೇಹಿ ವಾತಾವರಣ ನಗರಸಭೆಯಲ್ಲಿ ಇರುತ್ತದೆ. ಯಾವುದೇ ಪಕ್ಷದಿರಲಿ, ಒಬ್ಬ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ರೆ ಅಲ್ಲಿ ಜನರಿಗೆ ಮತ್ತು ಅವರಿಗೆ ಸಹಕಾರಿಯಾಗಲಿಕ್ಕೆ ಅವಕಾಶಗಳು ಹೆಚ್ಚಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಇಪ್ಪತ್ತೆಂಟರವರೆಗೂ ಕೂಡ ನಮ್ಮ ನಗರಸಭೆ ಅಧ್ಯಕ್ಷರಾಗಿ ಮಧುರಾ ಶಿವಾನಂದ್ ಅವರು, ಉಪಾಧ್ಯಕ್ಷರಾಗಿ ಸಮಿತಿ ಅಧ್ಯಕ್ಷರಾಗಿ ಶ್ರೀ ರಾಮು ಅವರು, ನಮ್ಮ ಅರವಿಂದ್ ರಾಯ್ಕರ್ ಅವರು ಎಲ್ಲರೂ ಕೂಡ ಕಾರ್ಯನಿರ್ವಹಿಸಿದ್ರು. ಆದರೆ ಯಾವಾಗ ಚುನಾವಣೆ ಘೋಷಣೆ ಆಯಿತು, ಆ ನಂತರದಲ್ಲಿ ಸುಮಾರು ಈಗಾಗಲೇ ಇಪ್ಪತ್ತು ತಿಂಗಳುಗಳಾಗಿದೆ. ಇಪ್ಪತ್ತು ತಿಂಗಳುಗಳಿಂದ ಸಾಗರದ ನಗರಸಭೆಗೆ ಯಾವುದೇ ಜನಪ್ರತಿನಿಧಿಗಳ ಆಡಳಿತ ಇಲ್ಲ. ಇದಕ್ಕೆ ಕಾರಣ ಯಾರು? ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕೂಡ ಮೀಸಲಾತಿಯನ್ನ ಘೋಷಣೆ ಮಾಡಿರಲಿಲ್ಲ. ಆದರೆ ಏನೋ ಅದು ತೊಗಿ ಒಂದು ಘೋಷಣೆಯನ್ನ ಮಾಡಿದ್ರು. ಆದರೆ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೇ ಕಾಂಗ್ರೆಸ್ ಪಕ್ಷದ ಸದಸ್ಯರು ತಡೆಯಾಜ್ಞೆಯನ್ನು ತರೋದ್ರ ಮೂಲಕ ಆ ಒಂದು ಪ್ರಕ್ರಿಯೆಗೆ ತಡೆಯನ್ನ ಒಡ್ಡಿದ್ರು. ಇದರಿಂದ ಇಡೀ ಸಾಗರದ ಜನ ಇವತ್ತು ಇಡೀ ಶಾಪವನ್ನ ಕಾಂಗ್ರೆಸ್ನ ಮೇಲೆ ಹಾಕ್ತಾ ಇದ್ದಾರೆ, ಕಾಂಗ್ರೆಸ್ನ ಮೇಲೆ ಹಾಕ್ತಾ ಇದ್ದಾರೆ. ಯಾವುದೋ ಒಬ್ಬ ಹಿಂದುಳಿದ ವರ್ಗದ ಮಹಿಳೆಯರು, ಯಾವೊಬ್ಬರು ಮಹಿಳೆಯರು ಅಧ್ಯಕ್ಷರಾಗ್ತಿದ್ರು. ಆದ್ರೆ ಕಾಂಗ್ರೆಸ್ನವರಿಗೆ ಅದು ಇಷ್ಟ ಇಲ್ಲ. ಯಾಕಂದ್ರೆ ಪವರ್ ಸೆಂಟರ್ ಇನ್ನೊಂದು ಆಗ್ಬಾರದು ಅಂತಕ್ಕಂಥದ್ದು ಅವ್ರ ಯೋಚನೆ, ದೂರಾಲೋಚನೆ ಮತ್ತು ದುರಾಲೋಚನೆ. ಶಾಸಕರ ಸುಪರ್ದಿಯಲ್ಲಿ ಮಾತ್ರ ನಗರಸಭೆ ನಡಿಬೇಕು. ಎಲ್ಲಾದ್ರೂ ಬಿಜೆಪಿಯವರು ನಗರಸಭೆ ಆಡಳಿತಕ್ಕೆ ಬಂದ್ರೆ ಎಲ್ಲಿ ತಮ್ಮ ಮಹತ್ವ ಕಡಿಮೆ ಆಗ್ಬಿಡುತ್ತೋ ಹೇಳ್ತಕ್ಕಂಥ ಒಂದು ಹೆದರಿಕೆ ಕಾಂಗ್ರೆಸ್ನವರಿಗೆ. ಇದರ ಅಂಗವಾಗಿ ಅವರು ಮೀಸಲಾತಿಗೆ ತಡೆಯಾಜ್ಞೆ ತಂದು ಇವತ್ತು ಸಾಗರ ಪರಿತಪಿಸ್ತಾ ಇದೆ, ಪರಿತಪಿಸ್ತಾ ಇದೆ. ಹೋರಾಟಕ್ಕೆ ನಮ್ಮ ಆಗ್ರಹ ಪತ್ರವನ್ನ ಸ್ವೀಕರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಆಗ್ರಹ ಪತ್ರವನ್ನ ತಮ್ಮ ಎದುರುಗಡೆ ಮಂಡಿಸ್ತಾ ಇದ್ದೀನಿ. ಉಪವಿಭಾಗಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು, ನಗರಸಭೆ ಸಾಗರ ಇಂದ ನಗರಸಭೆ ಸದಸ್ಯರು ಸಾಗರ. ವಿಷಯ ಸಾಗರ ನಗರಸಭೆಯ ಆಡಳಿತ ವೈಫಲ್ಯದ ಬಗ್ಗೆ. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ, ಸಾಗರ ನಗರಸಭೆಯಲ್ಲಿ ಜನಪ್ರತಿನಿಧಿಗಳ ಆಡಳಿತ ವ್ಯವಸ್ಥೆ ಇಲ್ಲದೆ ಸುಮಾರು ಇಪ್ಪತ್ತು ತಿಂಗಳು ಕಳೆದಿದೆ. ಕಾಂಗ್ರೆಸ್ ಸರ್ಕಾರವೇ ನಿಗದಿಪಡಿಸಿದ ಮೀಸಲಾತಿಯನ್ನು ತನ್ನ ಪಕ್ಷದ ಸರ್ಕಾರದ ವಿರುದ್ಧವೇ ಸ್ಥಳೀಯ ಕಾಂಗ್ರೆಸ್ನ ಸದಸ್ಯರು ಕೋರ್ಟ್ನಿಂದ ತಡೆಯಾಜ್ಞೆ ತರುವುದರ ಮೂಲಕ ಸಾಗರದ ಜನತೆ ಹಿಡಿಶಾಪಕ್ಕೆ ಗುರಿಯಾಗಿದ್ದಾರೆ. ಪ್ರಸ್ತುತ ಸಾಗರ ನಗರಸಭೆಯಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ ಎಂಬಂತಾಗಿದೆ. ಸಾಗರ ನಗರಸಭೆಯಲ್ಲಿ ಈ ಸೊತ್ತು ಎನ್ನುವುದು ಜನಸಾಮಾನ್ಯರಿಗೆ ಮರೀಚಿಕೆಯಾಗಿ ಪರಿಣಮಿಸಿದೆ. ವರ್ಷಗಳ ವರ್ಷಗಟ್ಟಲೆ ಕಾಯ್ದರೂ ಕೂಡ ಈ ಸೊತ್ತು ಸಿಗುತ್ತಿಲ್ಲ. ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ತಂದಿದ್ದ ನಗರೋತ್ಥಾನ ಯೋಜನೆ ಮೂವತ್ತು ಕೋಟಿ ರೂಪಾಯಿಗಳು ಸಂಪೂರ್ಣ ಸ್ಥಗಿತಗೊಂಡಿದೆ. ಈ ಬಗ್ಗೆ ಕೆಲಸ ಪ್ರಾರಂಭಗೊಳಿಸುವ ಕುರಿತು ಯಾವುದೇ ಪ್ರಯತ್ನ ಈಗಿನ ಶಾಸಕರಾಗಲಿ ಅಥವಾ ಆಡಳಿತ ವ್ಯವಸ್ಥೆಯಾಗಲಿ ಮಾಡುತ್ತಿಲ್ಲ. ಸಾಗರದ ಯುಜಿಡಿ ಕಾಮಗಾರಿಯು ಸಹ ಸಂಪೂರ್ಣ ಸ್ಥಗಿತಗೊಂಡಿದೆ. ಭೂಸ್ವಾಧೀನಕ್ಕೆ ಸರ್ಕಾರದಿಂದ ಹಣ ತರಲು ಈವರೆಗೂ ಕೂಡ ಯಾವುದೇ ಪ್ರಯತ್ನ ನಡೆದಿರುವುದಿಲ್ಲ. ಸಾಗರದ ನಗರದಲ್ಲಿ ಸ್ವಚ್ಛತೆ ಎಂಬುದು ಕನಸಿನ ಮಾತಾಗಿದೆ. ಎಲ್ಲೆಡೆ ಸಾಗರ ಗಬ್ಬೆದ್ದು ನಾರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಗರದ ನಗರಸಭೆ ವ್ಯಾಪ್ತಿಯಲ್ಲಿ ಭೂಗಳ್ಳರ ಹಾವಳಿ ವಿಪರೀತವಾಗಿದೆ. ಈ ಬಗ್ಗೆ ಆಯುಕ್ತರು ಯಾವುದೇ ಗಮನ ಹರಿಸಿರುವುದು ಹರಿಸದಿರುವುದು ನಿಜಕ್ಕೂ ಖಂಡನೀಯ. ಈ ರೀತಿಯಲ್ಲಿ ಸಾಗರ ನಗರಸಭೆ ಜನಸಾಮಾನ್ಯರ ನಗರಸಭೆಯಾಗಿರದೆ ಜನವಿರೋಧಿ ನಗರಸಭೆ ಆಗಿರುವುದು ನಿಜಕ್ಕೂ ಖೇದಕರ. ದಯಮಾಡಿ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳಾದ ತಾವು ಸುಮಾರು ಒಂದು ಲಕ್ಷ ಜನಸಂಖ್ಯೆ ಹೊಂದಿರುವ ಸಾಗರದ ನಾಗರಿಕರಿಗೆ ಸುಶಾಸನ ದೊರೆಯುವಂತೆ ಮಾಡಲು ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸುತ್ತೇವೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಒಂದಷ್ಟು ಲೋಪಗಳ ಬಗ್ಗೆ ಗಮನ ಸೆಳೆದಿದ್ದೀರಿ. ಇದ್ರ ಬಗ್ಗೆ ಆಲ್ರೆಡಿ ನಾವು ಒಂದಷ್ಟು ಆಕ್ಷನ್ ಅನ್ನ ಮಾಡಿದ್ದೀವಿ, ಅದನ್ನು ಕೂಡ ನಾನು ಇಲ್ಲಿ ಹೇಳ್ಬಿಡ್ತೀನಿ. ಒಂದು ಯು ಜಿ ಡಿದು ನಮ್ಮ ಸಭೆಯಲ್ಲೇ ಇದಾಗಿತ್ತು. ಇನ್ನು ಈ ವಾರದಲ್ಲೇನೆ ನಾವು ಡಿ ಸಿ ಅವ್ರ ಗಮನಕ್ಕೂ ಅವತ್ತೇ ತಂದಿದ್ವಿ. ಯಾಕಂದ್ರೆ ಎನ್ ಸಿ ಟಿ ಗೈಡ್ಲೈನ್ಸ್ ಇರೋದ್ರಿಂದ ಡಿಸ್ಟ್ರಿಕ್ಟ್ ಲೆವೆಲ್ ಒಂದು ಟೆಕ್ನಿಕಲ್ ಟೀಮನ್ನೇ ಇಲ್ಲಿಗೆ ಅಪಾಯಿಂಟ್ ಮಾಡಿ ಎಲ್ಲ ಇದನ್ನು ಇನ್ಸ್ಪೆಕ್ಟ್ ಮಾಡಲಿಕ್ಕೆ ಈ ವಾರದಿಂದ ಅವರು ಬರ್ತಾ ಇದ್ದಾರೆ. ಅದೆಲ್ಲ ಸದಸ್ಯರುಗಳನ್ನು ಕೂಡ ಅದರಲ್ಲಿ ಸೇರಿಸ್ಕೋಬೇಕು ಅಂತೇಳಿ ನಾವು ಅವತ್ತು ಏನು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ರೀತಿ ಈ ವಾರದಲ್ಲೇ ಅದನ್ನು ಮಾಡಬೇಕು ಅಂತೇಳಿ ಪಿ ಡಿ ಅವ್ರಿಗೂ ಕೂಡ ನಾನು ಇವಾಗ ರಿಕ್ವೆಸ್ಟ್ ಮಾಡಿದ್ದೀನಿ. ಪಿ ಡಿ ಅವ್ರು ಖುದ್ದು ಅವರೇ ಅಧ್ಯಕ್ಷತೆ ವಹಿಸಿ ಆ ಟೆಕ್ನಿಕಲ್ ಟೀಮನ್ನು ಮಾಡೋದಿದ್ದಾರೆ. ಅದು ಯು ಜಿ ಡಿ ವಿಷಯವಾಗಿ. ಇದು ನಗರೋತ್ಥಾನದು ಈಗ ನಾನೆಲ್ಲ ಅಪ್ಡೇಟ್ ತೊಗೊಂಡಿದ್ದೀನಿ. ಇದು ಎಸ್ ಎನ್ ನಗರ ಮತ್ತು ಇನ್ನೊಂದು ಯಾವುದು ಎರಡೇ ಎರಡು ವಾರ್ಡ್ದಲ್ವ ಈಗ ಮಿಕ್ಕಿರೋದು. ಎಸ್ ಎನ್ ಇದು ಮಾಡ್ತಾ ಇದ್ದಾರೆ. ಎರಡು ಪ್ಯಾಕೇಜ್ ನಾವೇ ಲಾಸ್ಟ್ ಕ್ಯಾನ್ಸಲ್ ಮಾಡಿದ್ದೀವಿ. ಟೆಂಡರ್ ಯಾರು ಟೆಂಡರ್ ಆಗಿರೋರು ಬರ್ದೇ ಇರೋದು ಎರಡು ಮೇಜರ್ ಪ್ಯಾಕೇಜ್ ಐವತ್ತೈವತ್ತು ಲಕ್ಷದನ್ನ ಕ್ಯಾನ್ಸಲ್ ಮಾಡಿ ರೀಟೆಂಡರ್ ಮಾಡಿದ್ದೀವಿ. ಅವ್ರು ಇ ಡಿ ಕೂಡ ಎಲ್ಲ ಫೋರ್ಫಿಟ್ ಮಾಡಿದ್ದೀವಿ. ಸೊ ಈ ರೀತಿ ಆ್ಯಕ್ಷನನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ ಎರಡು ಮೇಜರ್ ಪ್ಯಾಕೇಜ್ದು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಬರೀ ನಗರಸಭೆ ಇಲ್ಲಿಗೆ ಲಿಮಿಟ್ ಆಗ್ತದೆ. ನಾನು ಡಿಸ್ಟಿಕ್ಕಿಗೂ ರಿಪೋರ್ಟ್ ಕಳಿಸಿದ್ದೀನಿ. ಬಟ್ ಅವ್ರದ್ದು ದುಡ್ಡು ಫೋರ್ಫಿಟ್ ಮಾಡೋದು ರೀಟೆಂಡರ್ ಆಗಿದೆ, ರೀಟೆಂಡರ್ ಓಪನಿಂಗ್ಗೆ ಬಾಕಿ ಇದೆ.
ನಗರೋತ್ಥಾನ ಅಲ್ಲ ಸರ್, ಇದು ನಗರೋತ್ಥಾನ ನಗರೋತ್ಥಾನ ಅಲ್ಲ, ಸ್ಪೆಷಲ್ ಗ್ರಾಂಟ್ ನಗರೋತ್ಥಾನ ಆಗ್ತಾ ಇಲ್ಲ.
ನಗರೋತ್ಥಾನ ಅಲ್ಲ, ಇದು ಸ್ಪೆಷಲ್ ಗ್ರಾಂಟ್. ಅದು ಸ್ಪೆಷಲ್ ನಗರೋತ್ಥಾನದ ನಗರೋತ್ಥಾನದು ಓವರ್ ಆಲ್ ಎಂಟೈರ್ ಸ್ಟೇಟ್ ನಿಂತಿತ್ತು, ಈಗೆಲ್ಲ ಸ್ಟಾರ್ಟ್ ಆಗಿದೆ ಒನ್ ಬೈ ಒನ್. ಈಗ ಮೊನ್ನೆ ವರ್ಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಒಂದ್ ಕಡೆ ಮಳೆ ಬಂತು ಅಂತ ನಿಲ್ಸಿದ್ದಾರೆ, ಮತ್ತೆ ಶುರು ಮಾಡ್ತಾರೆ. ಇನ್ನು ಅದನ್ನಂತೂ ಫಾಲೋ ಅಪ್ ಮಾಡೇ ಮಾಡ್ತೀವಿ. ನಗರೋತ್ಥಾನದು ಕಂಪ್ಲೀಟ್. ಕ್ಲೀನಿಂಗ್ ಬಗ್ಗೆ ಹಾಗೆ ವಾರ್ಡ್ ವೈಸ್ ನಾವು ಟ್ರೈ ಮಾಡ್ತಾ ಇದೀವಿ ಭಾಳ, ಬಟ್ ಲಿಮಿಟೆಡ್ ಸ್ಟಾಫ್ದು. ಈ ಸ್ವತ್ತದು ನಾನು ಸುಮಾರು ಮೀಟಿಂಗ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಎಷ್ಟು ಅದನ್ನ ಸಡಿಲಗೊಳಿಸ್ಬೋದು ಅದನ್ನ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದರೂ ಒಂದಷ್ಟು ಡಿಲೇ ಆಗ್ತಾ ಇರೋದ್ರ ಬಗ್ಗೆ ನನಗೂ ಇದು ಬಂದಿದೆ. ಈಗ ನಾನು ಕೇಸ್ ವರ್ಕರ್ ವೈಸ್ ರಿವ್ಯೂ ಮಾಡ್ತೀನಿ. ಇಲ್ಲ, ಈಗ ರೆವಿನ್ಯೂ ಆಫೀಸರ್ ವೈಸ್ ರಿವ್ಯೂ ಮಾಡ್ತೀನಿ, ಎಷ್ಟು ದಿನದಿಂದ ಪೆಂಡೆನ್ಸಿ ಇದೆ.
ಆರ್ ಒ ಟೇಬಲ್ ಎಲ್ಲ ಇದೆ ಸರ್, ಇವತ್ತು ಅರವತ್ತು ಅವೈಲೇಬಲ್ ಇದೆ.
ಬಟ್ ನಾನು ಚೆಕ್ ಮಾಡ್ದಂಗೆ ನಾನು ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ನಾನು ಚೆಕ್ ಮಾಡ್ದಂಗೆ ಸುಮಾರು ಪ್ರತಿದಿನ ಮೂವತ್ತು ಟಾರ್ಗೆಟ್ ಅನ್ನು ರೀಚ್ ಮಾಡಿರೋ ದಿನಗಳು ಇದೆ ಈ ಸ್ವತ್ತು ಕೊಟ್ಟಿರುವಂಥದ್ದು. ಬಟ್ ಈ ಡಿಲೇ ಯಾರ್ದಾಗಿದೆ ಇಂಡಿವಿಜುವಲ್ ಇದ್ರ ವೈಸ್ ನಾನು ನೋಡಿ ಯಾರ್ಯಾರು ತುಂಬ ಡಿಲೇ ಮಾಡಿದಾರೋ ಅವ್ರ ಮೇಲೆ ಒಂದು ಆ್ಯಕ್ಷನ್ ಅಟ್ಲೀಸ್ಟ್ ನಾವು ಇನಿಷಿಯೇಟ್ ಮಾಡ್ತೀವಿ. ಆದ್ದರಿಂದ ನಾವು ಸ್ಪಂದನೆ ಮಾಡೇ ಮಾಡ್ತೀವಿ ನಿಮ್ಮೆಲ್ಲ ಇದಕ್ಕೆ. ದಯವಿಟ್ಟು ಈ ಪ್ರತಿಭಟನೆಯನ್ನು ನೀವು ಶಾಂತಿಯುತವಾಗಿ ಏನು ಮಾಡಿದ್ದೀರಿ ಅದನ್ನು ಕೈ ಬಿಡಬೇಕು ಅಂತೆಲ್ಲ ಗೌರವಾನ್ವಿತ ಸದಸ್ಯರಲ್ಲಿ ಕೇಳ್ತಾ, ನೀವೇನು ಇದು ಗಮನಕ್ಕೆ ತಂದಿದ್ದೀರಿ ನಾವು ಇಮಿಡಿಯೇಟ್ ಯಾವಾಗಲೂ ರೆಸ್ಪಾಂಡ್ ಮಾಡಿದ್ದೀವಿ, ಇನ್ನೂ ರೆಸ್ಪಾಂಡ್ ಮಾಡ್ತೀವಿ. Thank you.
ನಮ್ಮ ಈ ಒಂದು ಆಗ್ರಹವನ್ನು ಸ್ವೀಕರಿಸಿ ಆ, ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಉಪವಿಭಾಗಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.